ಕಥೆಯ ಶೀರ್ಷಿಕೆ ಲಿವ್ ಇನ್ ರಿಲೇಶನ್ಶಿಪ್. ನಾನು ಮಧು ಒಂದು ಸಣ್ಣ ಹಳ್ಳಿಯಲ್ಲಿ ವಾಸಿಸುತ್ತಿದ್ದೆ. ನನ್ನ ತಂದೆಯ ಅಕಾಲಿಕ ಮರಣದ ನಂತರ ನನ್ನ ಹೆತ್ತವರು ಕೆಲಸ ಹುಡುಕಿಕೊಂಡು ನಗರಕ್ಕೆ ತೆರಳಿದರು. ನನ್ನ ತಾಯಿ ಬೆಳಿಗ್ಗೆ 9ರಿಂದ ರಾತ್ರಿ 9ರವರೆಗೆ ಕೆಲಸ ಮಾಡುತ್ತಿದ್ದರು. ನಾನು ಮನೆಯಲ್ಲೇ ಇದ್ದೆ. ನಾವು ಸ್ವಲ್ಪ ಹಣ ಹೊಂದಿಸಿದರೆ ನಿನ್ನನ್ನು ಕಾಲೇಜಿಗೆ ಸೇರಿಸುತ್ತೇವೆ ಎಂದು ನನ್ನ ತಾಯಿ ಹೇಳಿದರು. ಅಲ್ಲಿಯವರೆಗೆ ನೀನು ಮನೆಯಲ್ಲಿಯೇ ಇದ್ದು ಓದಬೇಕು. ನೆರೆಹೊರೆಯಲ್ಲಿ ಒಬ್ಬ ಹುಡುಗ ವಾಸಿಸುತ್ತಿದ್ದ. ನನಗೆ ಅವನ ಪರಿಚಯವಾಯಿತು. ನಾನು ಅವನನ್ನು ಯಾವಾಗ ಪ್ರೀತಿಸಿದೆ ಎಂದು ನನಗೆ ತಿಳಿದಿರಲಿಲ್ಲ. ನನ್ನ ತಾಯಿಗೆ ಅದು ಗೊತ್ತಾಯಿತು. ಅವಳು ನನ್ನನ್ನು ಬಹಳಷ್ಟು ಮನವೊಲಿಸಲು ಪ್ರಯತ್ನಿಸಿದಳು. ಪ್ರೀತಿಯ ಭೂತ ಅಷ್ಟು ಸುಲಭವಾಗಿ ಹೋಗುತ್ತಿರಲಿಲ್ಲ. ನಾನು ನನ್ನ ತಾಯಿಯ ಇಚ್ಛೆಗೆ ವಿರುದ್ಧವಾಗಿ ಹೋಗಿ ಅವನೊಂದಿಗೆ ಲಿವ್ ಇನ್ ರಿಲೇಶನ್ಶಿಪ್ನಲ್ಲಿ ವಾಸಿಸಲು ಪ್ರಾರಂಭಿಸಿದೆ. ಏಕೆ ಗೊತ್ತಾ? ಏಕೆಂದರೆ ದೇಶದ ಎಲ್ಲಾ ವಿದ್ಯಾವಂತ ಬುದ್ಧಿಜೀವಿಗಳು, ನಟರು, ಬರಹಗಾರರು ಮುಂತಾದವರು ಲಿವ್ ಇನ್ ರಿಲೇಶನ್ಶಿಪ್ಗಳನ್ನು ಆಧುನಿಕ ಮತ್ತು ಉತ್ತಮ ಜೀವನ ವಿಧಾನವೆಂದು ಪ್ರತಿಪಾದಿಸುತ್ತಾರೆ ಎಂದು ನಾನು ನೋಡಿದ್ದೆ ಮತ್ತು ಕೇಳಿದ್ದೆ. ಆ ಹುಡುಗ ಬೇರೆ ಸಮುದಾಯಕ್ಕೆ ಸೇರಿದವನಾಗಿದ್ದರಿಂದ ನನ್ನ ತಾಯಿ ಈ ಅಕ್ರಮ ಸಂಬಂಧವನ್ನು ವಿರೋಧಿಸುತ್ತಲೇ ಇದ್ದರು. ಆದರೆ ನನ್ನ ತಾಯಿಯ ಮಾತುಗಳು ಅರ್ಥಹೀನ ಮತ್ತು ಅರ್ಥವಿರಹಿತವೆಂದು ನನಗೆ ಅನಿಸಿತು. ಏಕೆ? ಏಕೆಂದರೆ ದೇಶದ ವಿದ್ಯಾವಂತ ಜನರು ಜಾತಿ ಮತ್ತು ಧರ್ಮವೂ ಅಸಂಬದ್ಧವೆಂದು ಹೇಳುತ್ತಾರೆ. ಮದುವೆಗೆ ಜಾತಿ ಅಥವಾ ಧರ್ಮವಲ್ಲ, ಹೃದಯದ ಹೊಂದಾಣಿಕೆ ಬೇಕು. ಅವನ ಹೃದಯ ನನ್ನದಕ್ಕೆ ಹೊಂದಿಕೆಯಾಗಿತ್ತು. ಹಾಗಾಗಿ ನಾನು ಅವನೊಂದಿಗೆ ವಾಸಿಸಲು ಪ್ರಾರಂಭಿಸಿದೆ. ಇತ್ತೀಚೆಗೆ ನನ್ನ ತಾಯಿ ಪೊಲೀಸ್ ಪ್ರಕರಣ ದಾಖಲಿಸಿದರು. ಪೊಲೀಸರು ಹುಡುಗನನ್ನು ಬಂಧಿಸಿದಾಗ ನಾನು ಅವನ ಪರವಾಗಿ ನಿಂತೆ. ನಾನು 18 ವರ್ಷ ವಯಸ್ಸಿನವನಾಗಿದ್ದೇನೆ ಎಂದು ಪೊಲೀಸರಿಗೆ ಹೇಳಿದೆ. ನಾನು ವಯಸ್ಕನಾಗಿದ್ದೆ. ನನ್ನ ತಾಯಿ ದೌರ್ಜನ್ಯ ಎಸಗಿದವಳು. ಅವಳು ನನ್ನನ್ನು ನಿರಂತರವಾಗಿ ಹೊಡೆಯುತ್ತಿದ್ದಳು. ಅದಕ್ಕಾಗಿಯೇ ನಾನು ನನ್ನ ತಾಯಿಯನ್ನು ಬಿಟ್ಟು ನನ್ನ ತಂದೆ ಸೋನಾ ಜೊತೆ ವಾಸಿಸುತ್ತಿದ್ದೆ. ಪೊಲೀಸರು ಏನು ಮಾಡಲು ಸಾಧ್ಯ? ನಾನು ಹೊರಡಬೇಕಾಯಿತು. ಪ್ರೀತಿಯಲ್ಲಿ ಎಲ್ಲವೂ ಅನುಮತಿಸಲಾಗಿದೆ. ಲೈಂಗಿಕತೆ, ಪ್ರೀತಿ, ಪರಸ್ಪರರ ದೇಹವನ್ನು ಕೆರೆದುಕೊಳ್ಳುವುದು, ಪ್ರಪಂಚದ ಬಗ್ಗೆ ಕಾಳಜಿ ವಹಿಸದಿರುವುದು. ನಾನು ಅದನ್ನು ಮಾಡಿಲ್ಲ ಮತ್ತು ನನ್ನ ಹೃದಯ ಒಟ್ಟಿಗೆ ಇರಲು ಹಾತೊರೆಯಿತು. ಪರಸ್ಪರ ಸ್ಪರ್ಶದಿಂದ ನನ್ನ ದೈಹಿಕ ಹಂಬಲವನ್ನು ಪೂರೈಸಬೇಕೆಂದು ನಾನು ಭಾವಿಸಿದಾಗ. ಹಾಗಾದರೆ ವಿಷಯವೇನೆಂದರೆ, ಒಂದು ದಿನ ಹುಡುಗ ಬೇಸತ್ತನು. ನಕಲಿ ವಿಷಯಗಳು 4 ದಿನಗಳವರೆಗೆ ಉಳಿಯದಿದ್ದರೆ ನಕಲಿ ಪ್ರೀತಿ ಎಷ್ಟು ಕಾಲ ಉಳಿಯಬಹುದು? ಅವನು ಬೇಸತ್ತಾಗ ಪ್ರೀತಿ ಹಿಂಸೆಯಾಗಿ ಬದಲಾಯಿತು. ಬೆಲ್ಟ್ಗಳು, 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 ಬಹುತೇಕ ಪ್ರತಿದಿನ. ಒಂದು ದಿನ ಹುಡುಗ ನನ್ನನ್ನು ತೀವ್ರವಾಗಿ ಹೊಡೆದನು. ಅವನು ನನ್ನ ಕೈಕಾಲುಗಳನ್ನು ಕಟ್ಟಿ ಹೊಡೆದನು. ನನ್ನ ದೇಹದಾದ್ಯಂತ ಗಾಯದ ಗುರುತುಗಳಿದ್ದವು. ಆದ್ದರಿಂದ ಅವನು ಗಾಯದ ಗುರುತುಗಳ ಮೇಲೆ ಉಪ್ಪು ಸಿಂಪಡಿಸಿದನು, ಮೆಣಸಿನ ಪುಡಿಯನ್ನು ಸಿಂಪಡಿಸಿದನು.
ಇದೇ ಪ್ರೀತಿಗಾಗಿ ನಾನು ನನ್ನ ತಾಯಿಯನ್ನು ಬಿಟ್ಟು ಬಂದೆ. ಒಂದು ನಿಮಿಷ ಕಾಯಿರಿ, ಉಳಿದ ಕಥೆಯನ್ನು ತಿಳಿದುಕೊಳ್ಳಿ. ನನ್ನ ಗಾಯದ ಮೇಲೆ ಮೆಣಸಿನ ಪುಡಿ ಬಿದ್ದಾಗ ನಾನು ಕಿರುಚುತ್ತಿದ್ದೆ. ಅದು ಎಷ್ಟು ಭಯಾನಕ ಎಂದು ಹೇಳಿ. ಯಾರೋ ಬಡ ವ್ಯಕ್ತಿ ಪ್ರೀತಿ ತೋರಿಸುತ್ತಿದ್ದಾನೆ ಮತ್ತು ನಾನು ಕಿರುಚುತ್ತಿದ್ದೇನೆ. ಅವನು ಕೋಪಗೊಳ್ಳುವುದಿಲ್ಲ. ಅವನು ಕೋಪಗೊಂಡನು. ಅವನು ನನ್ನ ತುಟಿಗಳಿಗೆ ಫೆವಿಕ್ವಿಕ್ಕನ್ನು ಹಚ್ಚಿದನು. ನನ್ನ ತುಟಿಗಳು ಒಟ್ಟಿಗೆ ಅಂಟಿಕೊಂಡಿವೆ. ಈಗ ಕಿರುಚು. ಆ ಉದ್ವಿಗ್ನತೆ ಮುಗಿದಿದೆ. ವಾಹ್, ಪ್ರೀತಿ ದೀರ್ಘಕಾಲ ಬದುಕಲಿ. ಹೇಗಾದರೂ ನಾನು ಆಸ್ಪತ್ರೆಯಲ್ಲಿದ್ದೇನೆ ಮತ್ತು ನಾನು ಪೊಲೀಸರಿಗೆ ದಬ್ಬಾಳಿಕೆಯವರೇ ಎಂದು ಕರೆದ ಅದೇ ವೃದ್ಧ ತಾಯಿ ನನ್ನ ಗಾಯಗಳನ್ನು ಗುಣಪಡಿಸುತ್ತಿದ್ದಾರೆ. ನಾನು ಏನು ಮಾಡಲಿ? ಅವಳು ನನ್ನ ತಾಯಿಯಲ್ಲವೇ? ಆ ಹುಡುಗ ಜೈಲಿನಲ್ಲಿದ್ದಾನೆ. ಪೊಲೀಸರು ಅವನನ್ನು ಹಿಡಿದಾಗ ಅವನು ಏನು ಮಾಡುತ್ತಿದ್ದನೆಂದು ನಿಮಗೆ ತಿಳಿಯಿತೆ? ಅವನು ಮದ್ಯವನ್ನು ಕಳ್ಳಸಾಗಣಿಸುತ್ತಿದ್ದನು. ಅವನ ಬಳಿ 80,000 ರೂಪಾಯಿ ಮೌಲ್ಯದ ಅಕ್ರಮ ಮದ್ಯವಿದೆ ಎಂದು ಸಿಕ್ಕಿಬಿದ್ದನು. ಈ ಇಡೀ ಕಥೆಯಲ್ಲಿ ಮುಖ್ಯ ಖಲನಾಯಕ ಯಾರು? ಆ ಹುಡುಗ ನಿಮಗೆ ತಿಳಿಯಿತೆ? ಇಲ್ಲ, ಅವನು ಕೇವಲ ದಾಳಿ. ಅವನಿಗೆ ಕಲಿಸಿದ್ದನ್ನು ಅವನು ಮಾಡುತ್ತಿದ್ದನು. ಈಗ ಅವನು ಕೆಲವು ದಿನಗಳವರೆಗೆ ಜೈಲಿನಲ್ಲಿ ಕೊಳೆಯುತ್ತಾನೆ. ನಂತರ ಅವನು ಬಿಡುಗಡೆಯಾದಾಗ ಅವನು ಕಾರ್ಮಿಕನಾಗಿ ಕೆಲಸ ಮಾಡುತ್ತಾನೆ. ಆ ಹುಡುಗಿಯು ಕೆಟ್ಟವಳಲ್ಲ. ಸಿನಿಮಾದ ಅಮಲಿನಲ್ಲಿದ್ದ ಆ ಮೂರ್ಖಳಿಗೆ ತಾನು ಬಲೆಗೆ ಬಿದ್ದಿದ್ದೇನೆ ಎಂದು ಎಂದಿಗೂ ತಿಳಿಯಲಿಲ್ಲ. ನಾವು ಅವಳಿಗೆ ಯಾವ ಖಲನಾಯಕ ಎಂದು ಕರೆಯಬೇಕು? ಖಲನಾಯಕರು ಎಂದರೆ ತಮ್ಮನ್ನು ಬುದ್ಧಿಜೀವಿಗಳು ಎಂದು ಕರೆದುಕೊಳ್ಳುವ ಮೂರ್ಖರು ಲಿವ್-ಇನ್ ಸಂಬಂಧಗಳನ್ನು ಸಮರ್ಥಿಸುವವರು, ಅದಕ್ಕೆ ವಾತಾವರಣ ಸೃಷ್ಟಿಸುವವರು. ಇಂತಹ ಘಟನೆಗಳ ಬಗ್ಗೆ ಸಾವಿರ ಬಾರಿ ಮತ್ತೆ ಚರ್ಚಿಸಬೇಕು. ಆದ್ದರಿಂದ ಅದು ದೇಶದ ಕೊನೆಯ ಹುಡುಗಿಗೆ ತಲುಪಬೇಕು. ಇಂತಹ ಘಟನೆಗಳ ಸುದ್ದಿಯನ್ನು ನೀವು ನೋಡಿದರೆ ಅದನ್ನು ಸಾವಿರ ಸ್ಥಳಗಳಲ್ಲಿ ಹಂಚಿಕೊಳ್ಳಿ. ಇದೇ ಪರಿಹಾರ. ಹುಡುಗಿಯರನ್ನು ಉಳಿಸಲು ಇದೇ ಏಕೈಕ ಆಯ್ಕೆ. ಈ ಕಥೆ ನಿಮಗೆ ಹೇಗೆ ಅನಿಸಿತು ಎಂದು ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ. ಇಂತಹ ಕಥೆಗಳನ್ನು ಕೇಳಲು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಥೆಯೊಂದಿಗೆ ಭೇಟಿಯಾಗುತ್ತೇವೆ.